ಚುನಾವಣೆಯ ಸಂದರ್ಭದಲ್ಲಿ ಜೋಡೆತ್ತಿನ ರೀತಿ ನಾವೆಲ್ಲರೂ ಒಟ್ಟಾಗಿ ಶ್ರಮ ವಹಿಸಿ ಹರಪನಹಳ್ಳಿ ಕ್ಷೇತ್ರದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ವಿ. ನನ್ನ ಜೋಡೆತ್ತು, ಇನ್ನೊಂದು ಎತ್ತು ಅಂದರೆ ಲತಾ ಮಲ್ಲಿಕಾರ್ಜುನ್, ಜನಪ್ರಿಯ ಶಾಸಕರು ಹರಪನಹಳ್ಳಿ ಕ್ಷೇತ್ರದ, ಮತ್ತು ನಮ್ಮ ದಾವಣಗೆರೆಯ ಕಾಂಗ್ರೆಸ್ ಅಧ್ಯಕ್ಷರಾದ, ಜಿಲ್ಲಾಧ್ಯಕ್ಷರಾದ HP ಮಂಜಪ್ಪನವರೇ, ಬ್ಲಾಕ್ ಅಧ್ಯಕ್ಷರಾದ ಕುಬೇರಪ್ಪನವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಮುಖಂಡರು, ಸಾಕಷ್ಟು ಜನ ಇದ್ದೀರಾ. ವೇದಿಕೆ ಮೇಲಿರುವಂತಹ ಎಲ್ಲ ಮುಖಂಡರೇ, ಬ್ಲಾಕ್ ಕಾಂಗ್ರೆಸ್ನ ಮುಖಂಡರು ಅಂಜನಪ್ಪ ಅವರು ಇವತ್ತಿಲ್ಲ ಅನ್ಸುತ್ತಲ್ಲ, ಅಂಜನಪ್ಪ ಅವರಿಲ್ಲ. Then ಪಕ್ಷದ ಚುನಾಯಿತ ಪ್ರತಿನಿಧಿಗಳೇ, ವೇದಿಕೆ ಮೇಲಿರುವ ಎಲ್ಲ ಮುಖಂಡರು ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ ಹಾಗೂ ಮಾಧ್ಯಮ ಮಿತ್ರದವರೇ, ಮೊದಲನೆಯದಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತಿನ ದಿನ ಒಂದು ಪೂರ್ವಭಾವಿ ಸಭೆಯನ್ನ ಆಯೋಜಿಸಿದ್ದೀವಿ. ಎಲ್ಲರೂ ಒಂದು ಕುಟುಂಬದಂತೆ ಇವತ್ತು ಸೇರಿದ್ದೀವಿ, ಹೌದ್ರಾ? ನಮ್ಮ 2 ವರ್ಷದ ಸಾಧನೆ 20ನೇ ತಾರೀಕು ನೆರವೇರುವಂತಹ ಕಾರ್ಯಕ್ರಮದ ಪೂರ್ವ ಭಾವಿ ಸಭೆಯನ್ನು ಯಾವ ರೀತಿ ನಾವು ಒಂದು ಕುಟುಂಬದ ಕಾರ್ಯಕ್ರಮ ಇದ್ರೆ ಪ್ರತಿಯೊಬ್ಬರು ಹೋಗ್ತೀವಿ, ಹೌದಾ? ಸೊ ಆ ರೀತಿ ನಮ್ಮ ಅಟೆಂಡೆನ್ಸ್ ಇರ್ಬೇಕು ಅವತ್ತಿನ ದಿನ. ಪ್ರತಿಯೊಬ್ಬರು ಕೂಡ ಪಕ್ಷದವರು ಇದು ನಮ್ಮ ಮನೆಯ ಕಾರ್ಯಕ್ರಮ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಹೊಸಪೇಟೆಯಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಸುಮಾರು 1 ಲಕ್ಷ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡುವ ಒಂದು ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸುಮಾರು ಹರಪನಹಳ್ಳಿ ಕ್ಷೇತ್ರದಲ್ಲಿರುವಂತಹ ಒಟ್ಟು ಕಂದಾಯ ಗ್ರಾಮಗಳು, ಅದರಲ್ಲಿ 117 ಗ್ರಾಮಗಳು, 7 ಉಪಗ್ರಾಮಗಳು, ಸುಮಾರು 51 ತಾಂಡಗಳು ಮತ್ತು ಒಟ್ಟಾರೆ ಸುಮಾರು 20,812 ಫಲಾನುಭವಿಗಳ ಸಂಖ್ಯೆಯನ್ನು ನಾವು ಸಲ್ಲಿಸಿದ್ವಿ. ಅದರಲ್ಲಿ ಅಂತಿಮ ಅಧಿಸೂಚನೆಯಲ್ಲಿ ಅನುಮೋದನೆಗೊಂಡಿರುವಂತಹ ಹಕ್ಕುಪತ್ರಗಳ ಸಂಖ್ಯೆ ಸುಮಾರು 3,102. ಸೊ 1 ಲಕ್ಷದಲ್ಲಿ ನಮ್ಮ ಹರಪನಹಳ್ಳಿ ಕ್ಷೇತ್ರದಿಂದ ಸುಮಾರು 3,102 ಹಕ್ಕುಪತ್ರಗಳಿಗೆ ಅವತ್ತು ನಾವು ಸನ್ಮಾನ ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಹರಪನಹಳ್ಳಿ ಕ್ಷೇತ್ರದ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಭಾಗದಲ್ಲಿ ಸುಮಾರು ಕಡೆ ಈಗಾಗಲೇ ವಿಸಿಟ್ ಮಾಡಿದ್ದೇನೆ. ಸಿಟಿನಲ್ಲಿ ಬಂದಿರೋದು 2 ಸಲ. ಒಂದ್ಸಲ ನಮ್ಮ ಪುರಸಭೆ ಚುನಾವಣೆಯಲ್ಲಿ ಒಮ್ಮೆ ಬಂದಾಗ ರದ್ದಾಯಿತು. ಸೆಕೆಂಡ್ ಟೈಮ್ ಬಂದಾಗ ನಾವು ವೋಟ್ ಮಾಡಿ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರ ಗೆಲ್ಲಿಸಿ ಆ ಒಂದು ಸಭೆ ಮತ್ತು ಒಂದು ಚಿಕ್ಕ ಮೆರವಣಿಗೆ ಕೂಡ ಮಾಡಿದ್ವಿ. ಇವತ್ತು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಪರ್ಸ್ನಲಿ thank you ಹೇಳಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಾ. ಸೊ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ನೀವು ಕೊಟ್ಟಂತಹ ಒಂದು ಪ್ರೀತಿ ವಿಶ್ವಾಸಕ್ಕೆ ಈಗ ಒಂದು ವರ್ಷ ಆಗುತ್ತೆ, ಜೂನ್ ಬಂದರೆ ಒಂದು ವರ್ಷ ಆಗುತ್ತೆ ನಾನು MP ಆಗಿ. ಪಾರ್ಲಿಮೆಂಟ್ನಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಸಿಕ್ತು. ಮುಖ್ಯವಾಗಿ ನಮ್ಮ ಸ್ಟೇಟ್ ಹೈವೇ SH 25, ಇದ್ರ ಬಗ್ಗೆ ನಾನು ಫಸ್ಟ್ ಪ್ರಶ್ನೆ ಮಾಡಿದ್ದೆ. SH 25ನ ಅಪ್ಗ್ರೇಡ್ ಮಾಡಿ ನ್ಯಾಷನಲ್ ಹೈವೇ ಮಾಡಿ ಅಂತ ಒಂದು ಸಲ ನಮ್ಮ ಸಾರಿಗೆ ಸಚಿವರು ಹೈವೇಸ್ ನಿತಿನ್ ಗಡ್ಕರಿ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅದರಂತೆ ಅವರನ್ನ 3 ಬಾರಿ ಈಗಾಗಲೇ ನಾನು ಮತ್ತೆ ತುಕಾರಾಮ್ ಅವರು ಹೋಗಿ ಪರ್ಸ್ನಲಿ ಮೀಟ್ ಮಾಡಿ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದೀವಿ. ಅದರಂತೆ ಇಲ್ಲಿ ಸ್ಟೇಟ್ನಲ್ಲಿರುವ ಹೈವೇ ಇನ್ಚಾರ್ಜ್ ಡಿಪಾರ್ಟ್ಮೆಂಟ್ ಕೂಡ ಬಂದು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಇದ್ರ ಜೊತೆಗೆ ಸುಮಾರು ಈ ಮರಿಯಮ್ಮನಹಳ್ಳಿಯಿಂದ ಶಿವಮೊಗ್ಗ 3 ಡಿಸ್ಟ್ರಿಕ್ಟ್ಸ್ ಕವರ್ ಆಗುತ್ತೆ, ಹೊಸಪೇಟೆ, ಹರಪನಹಳ್ಳಿ ಮತ್ತು ಶಿವಮೊಗ್ಗ. ಸೊ ಅದರಿಂದ 3 MPಗಳು ಸೇರಿಕೊಂಡು ಗಡ್ಕರಿ ಅವ್ರನ್ನ ಮತ್ತೊಮ್ಮೆ ಭೇಟಿ ಮಾಡಿಬಿಟ್ಟು ಶೀಘ್ರವೇ ಈ ಒಂದು ಕಾಮಗಾರಿನ ಶುರು ಮಾಡ್ಕೊಳ್ಳಿಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಅರಸೀಕೆರೆ ಭಾಗಕ್ಕೆ 3 ಬಾರಿ ಭೇಟಿ ಮಾಡಿದ್ದೀವಿ. ಅಲ್ಲಿ ಕೋಲಶಾಂತೇಶ್ವರ ಮಠದ ಒಂದು ಕಾರ್ಯಕ್ರಮ ಜೊತೆಗೆ ನಮ್ಮ SSK ಟ್ರಸ್ಟಿಂದ ಅಲ್ಲಿ ಹೆಲ್ತ್ ಕ್ಯಾಂಪ್ ಕೂಡ ಆರ್ಗನೈಸ್ ಮಾಡಿದ್ವಿ. ಈ ಭಾಗದಲ್ಲಿ ಇಡೀ ಬ್ಲಾಕ್ ಮಟ್ಟದಲ್ಲಿ ನೆಕ್ಸ್ಟ್ ಕುಬೇರಪ್ಪನವರಿದ್ದಾರೆ, ಅಂಜನಪ್ಪ ಅವರಿದ್ದಾರೆ. ಬ್ಲಾಕ್ ಮಟ್ಟದಲ್ಲಿ ನಾವು ಬೆಣ್ಣೆಹಳ್ಳಿ ಪ್ರಕಾಶ್ ಅವರಿದ್ದೀರಾ, ನಾವೆಲ್ಲ ಮುಖಂಡರು ಇದ್ದೀರಾ. ತಾಲೂಕು ಮಟ್ಟದಲ್ಲಿ ಇಡೀ ತಾಲೂಕಿನಲ್ಲೂ SSK ಟ್ರಸ್ಟಿಂದ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಬೇಕು ಅಂತ ಇದ್ದೀವಿ ವ್ಯವಸ್ಥಿತವಾಗಿ. ಈ ಒಂದು ಕ್ಯಾಂಪ್ನಲ್ಲಿ 3 ಸೇವೆಗಳನ್ನು ನಾವು ಫ್ರೀಯಾಗಿ ಕೊಡ್ತಾ ಬರ್ತಾ ಇದ್ದೀವಿ ಈಗಾಗಲೇ. ಇದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ ಅನ್ಕೊಂಡಿದ್ದೀನಿ. ಎಲ್ಲ ಮಹಿಳೆಯರಿಗೆ ಗೊತ್ತಿದೆನಾ? ಗೊತ್ತಿದೆನಾ ನಿಮಗೆ? ಒಂದು, ಮಹಿಳೆಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಫ್ರೀಯಾಗಿ ನಾವು ಡೆಲಿವರಿ ಸರ್ವಿಸಸ್ ಕೊಡ್ತಾ ಇದ್ದೀವಿ. ಒಂದೇ ಒಂದು ಕಂಡೀಷನ್ ಏನಂದರೆ, 3ರಿಂದ 5 ತಿಂಗಳು ನಿಮ್ಮ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ನೀವು ಬಂದು ನಮ್ಮ SSK trust counter ಇರುತ್ತೆ ಬಾಪೂಜಿ ಆಸ್ಪತ್ರೆ ಮತ್ತು ಹೈಟೆಕ್ ಆಸ್ಪತ್ರೆಯಲ್ಲಿ, ಅಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮ್ದೆಲ್ಲ ಇನ್ವೆಸ್ಟಿಗೇಷನ್ಸು, ಸ್ಕ್ಯಾನ್ ಇರ್ಬೋದು, ಬ್ಲಡ್ ಟೆಸ್ಟ್ ಇದೆಲ್ಲ ಫ್ರೀ ಆಗಿಬಿಟ್ಟು ಜೊತೆಗೆ ಡೆಲಿವರಿ ಫ್ರೀ ಆಗುತ್ತೆ, ನಾರ್ಮಲ್ ಸಿಸೇರಿಯನ್ನು. ಇದು ಒಂದು ಒಳ್ಳೆ ಸೇವೆ. ಇಲ್ಲಿವರೆಗೂ ಸುಮಾರು 2000ಕ್ಕೂ ಹೆಚ್ಚು ಫ್ರೀ ಡೆಲಿವರೀಸ್ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಕಿಡ್ನಿ ಸಮಸ್ಯೆ ಇರೋರಿಗೆ ಫ್ರೀಯಾಗಿ ಡಯಾಲಿಸಿಸ್ ಸೇವೆ ಕೊಡ್ತಾ ಇದ್ದೀವಿ. ಪ್ರತಿ ತಿಂಗಳು 600 ಫ್ರೀ ಸೈಕಲ್ಸ್ ಮಾಡ್ತಾ ಇದ್ದೀವಿ. ಒಮ್ಮೆ ಡಯಾಲಿಸಿಸ್ ಮಾಡಬೇಕು ಅಂದರೆ 2,000 ರೂಪಾಯಿ ಖರ್ಚು ಬೀಳುತ್ತೆ ಅಂದಾಜು. ಸುಮಾರು 15ರಿಂದ 16 ಲಕ್ಷದಷ್ಟು SSK ಟ್ರಸ್ಟಿಂದ ಪ್ರತಿ ತಿಂಗಳು BPL card ಹೋಲ್ಡರ್ಸ್ಗೆ ನಾವು ಫ್ರೀಯಾಗಿ ಡಯಾಲಿಸಿಸ್ ಸೇವೆ ಕೊಡ್ತಾ ಇದ್ದೀವಿ. ಮತ್ತು ಮೂರನೇದು ಕಣ್ಣಿನ ಪರಿಚಿಕಿತ್ಸೆ. ಇದ್ರ ಜೊತೆಗೆ ಸಾಕಷ್ಟು ಹೆಲ್ತ್ ಕ್ಯಾಂಪ್ಸ್ ಎಲ್ಲ ಮಾಡಿದಾಗ ಆ ಒಂದು ಕ್ಯಾಂಪ್ನಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅವ್ರಿಗೂ ಕೂಡ ಫ್ರೀ ಸರ್ವಿಸ್ ಕೊಡ್ಕೊಳ್ತಾ ಬರ್ತಾ ಇದ್ದೀವಿ. ಇದ್ರ ಜೊತೆಗೆ ನೆಕ್ಸ್ಟ್ ನಮ್ಮ ಈಗ ಸರ್ಕಾರದ ಕಾರ್ಯಕ್ರಮ ದೆಹಲಿಯಲ್ಲೂ ಕೂಡ ನಿನ್ನೆ CM ಅವರು ದಿಶಾ ಕಮಿಟಿ ಮೀಟಿಂಗ್ ಹೋಸ್ಟ್ ಮಾಡಿದರು. ದಿಶಾ ಕಮಿಟಿ ಮೀಟಿಂಗ್ ನಮಗೆಲ್ಲ ಗೊತ್ತಿದೆ, ಯಾವುದೇ ಒಂದು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅಂತ ಇರುತ್ತೆ, 60-40 ರೇಷಿಯೋದಲ್ಲಿ ಫಂಡ್ಸ್ ರಿಲೀಸ್ ಮಾಡ್ತಾರೆ. CM ಅವ್ರು ನಿನ್ನೆ ಕೂಡ ಫಂಕ್ಷನಲ್ಲಿ ಸಭೆಯಲ್ಲಿ ಅದನ್ನೇ ಹೇಳಿದ್ದಾರೆ, ಯಾವ ರೀತಿ ಸತತವಾಗಿ ಕೇಂದ್ರ ಸರ್ಕಾರದಿಂದ ಸುಮಾರು 50ರಿಂದ 60% ಕಡಿತ ಆಗ್ತಾಯಿದೆ ನಮಗೆ ಗ್ರ್ಯಾಂಟ್ಸ್ ಬರ್ತಾ ಇರೋದು. ಅದ್ರ ಬಗ್ಗೆ ನಾವು ಕೂಡ ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದವ್ರು ಮಾತಾಡಿಲ್ಲ, ನಾವು ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ಕೂಡ ಅದ್ರ ಬಗ್ಗೆ ಕನ್ಸರ್ನ್ ರೇಸ್ ಮಾಡಿದ್ದೀವಿ ಪಾರ್ಲಿಮೆಂಟ್ನಲ್ಲಿ. ಸುಮಾರು ಈಗ ಕೇಂದ್ರ ಸರ್ಕಾರದಿಂದ 46,858 ಕೋಟಿ ಅಮೌಂಟ್ ರಿಲೀಸ್ ಆಗಬೇಕಿತ್ತು, ಆದರೆ ಕೇವಲ 22,758 ಕೋಟಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿ 18,562 ರಿಲೀಸ್ ಮಾಡಿದ್ದಾರೆ. ಸೊ ಈ ಸ್ಟ್ಯಾಟಿಸ್ಟಿಕ್ಸ್ ದಯವಿಟ್ಟು ನೀವು ಮೆನ್ಷನ್ ಮಾಡಿ. ಆದ್ದರಿಂದ CM ಅವರು ಕೂಡ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಬಗ್ಗೆ, ಆಮೇಲೆ ಸಾಕಷ್ಟು ನಮ್ಮ ರಾಯಚೂರು ಭಾಗದಲ್ಲಿ ಏಮ್ಸ್ ಮಾಡಬೇಕು ಅಂತ, ಬೆಂಗಳೂರು ಸಿಟಿ ಡೆವಲಪ್ಮೆಂಟಿಗೆ ಮತ್ತು ಸುಮಾರು ಇರಿಗೇಷನ್ ಪ್ರಾಜೆಕ್ಟ್ಸಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಫಂಡ್ ರಿಲೀಸ್ ಮಾಡೋಕ್ಕೆ ಹೇಳ್ತಾ ಇದ್ದಾರೆ. ದೋ GSTನಲ್ಲಿ ನಾವು ಮುಂಬೈ ಬಿಟ್ಟರೆ ಸೆಕೆಂಡ್ ಕರ್ನಾಟಕನೇ ಇದೆ GST ಕಲೆಕ್ಷನಲ್ಲಿ, ಅದನ್ನು ಕೂಡ ಕನ್ಸಿಡರ್ ಮಾಡ್ತಾ ಇಲ್ಲ. ನಾವು ಕೇಂದ್ರ ಸರ್ಕಾರಕ್ಕೆ 1 ರೂಪಾಯಿ ಕೊಟ್ಟರೆ ಕೇವಲ 13 ರೂಪಾಯಿ, 13 ಪೈಸೆ, 13 ಪೈಸೆ ಅಷ್ಟೇ ನಮಗೆ ಬರ್ತಾ ಇದೆ. ಇದ್ರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಸುಮಾರು 52,000 ಕೋಟಿ ಅಷ್ಟು ಹಣನ ಗ್ಯಾರಂಟಿ ಯೋಜನೆಗೆ ಮೀಸಲಾಗಿಟ್ಟಿದೆ. ಇಷ್ಟೆಲ್ಲದ್ರ ಜೊತೆಗೆ ನಮಗೆ ಬರ್ತಾ ಇರೋದೇನು? BJP ಸರ್ಕಾರದ ಒಂದು ಯಾವಾಗಲೂ ಏನು ಹೇಳ್ತಾರೆ, ಕೇವಲ ಗ್ಯಾರಂಟಿ ಸ್ಕೀಮ್ಸ್ಗೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ, ಏನು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಇಲ್ಲ, ಎಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ, ಕುಂಠಿತ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲದನ್ನು ಈಗ ತಾನೇ ನಾನು ಎಂಟ್ರ್ ಆಗುವಾಗ ಹೇಳ್ತಾ ಇದ್ರು, ನಿಮ್ಮ ಹೆಸರೇನು? ಹಾಂ, ನಾನು ಎಂಟ್ರ್ ಆಗುವಾಗ ಅದೇ ಹೇಳ್ತಿದ್ರು, ಕೇಂದ್ರದಲ್ಲಿ ನಮ್ಮ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವ್ರ ಹೆಸರೇನು?
ಹಾಂ, ಸೊ ನಾನು ಕೂಡ ನನ್ನ ಒಂದು ಸ್ಪೀಚ್ನಲ್ಲಿ ಇದನ್ನೇ ಮೆನ್ಷನ್ ಮಾಡಿದ್ವಿ. ಮಹಾರಾಷ್ಟ್ರ ಆಯಿತು, ದೆಹಲಿ ಆಯಿತು, ನಮ್ಮ ಗ್ಯಾರಂಟಿ ಸ್ಕೀಮ್ಸ್ನ ಅವರು ಕಾಪಿ ಮಾಡ್ತಾ ಇದ್ದಾರೆ. ಯಾವ ಸರ್ಕಾರ ನಮ್ಮ ಸ್ಟೇಟ್ನಲ್ಲಿ ತಿರಸ್ಕಾರ ಮಾಡ್ತಾ ಇದೆ, ಅದೇ ಸ್ಕೀಮ್ಸ್ನ ದೆಹಲಿಯಲ್ಲಿರೋದು ಯಾವ ಸರ್ಕಾರ? BJP ಸರ್ಕಾರ. ಮಹಾರಾಷ್ಟ್ರದಲ್ಲೂ ಕೂಡ BJP ಸರ್ಕಾರ, ಹೌದಾ? ನಮ್ಮ ಕರ್ನಾಟಕದಲ್ಲಿ ತಿರಸ್ಕಾರ ಮಾಡ್ತಾ ಇದ್ದಾರೆ, ಆದರೆ ಅವ್ರು ಎಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ ಅದನ್ನ ಅಲ್ಲಿ ಅದನ್ನ ಅವರು ತಮ್ಮ ಸರ್ಕಾರದ ಯೋಜನೆಯಲ್ಲಿ ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಸೊ ಇದು ಡಬಲ್ ಫೇಸ್ ಅನ್ನಂಗೆ ಅನಿಸ್ತಾ ಇದೆ ಸರ್ಕಾರದ್ದು, BJP ಸರ್ಕಾರದ್ದು. ಇದರ ಜೊತೆಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ನಾನು ಮೊದಲೇ ಹೇಳಿದ್ನಲ್ಲ, ಕುಟುಂಬದ ಕಾರ್ಯಕ್ರಮದ ರೀತಿಯಲ್ಲಿ ನಾವೆಲ್ಲರೂ 2 ವರ್ಷದ ಸರ್ಕಾರದ ಸಾಧನೆಯ ಸಂಭ್ರಮದಲ್ಲಿ ಎಲ್ಲರೂ 100% ಭಾಗಿಯಾಗಬೇಕು. ಇವತ್ತು ಉಸ್ತುವಾರಿ ಸಚಿವರು ಖಂಡ್ರೆಯವರು, ಅರಣ್ಯ ಸಚಿವರಾದ ಖಂಡ್ರೆ ಅವ್ರದ್ದು ಒಂದು ಕಾರ್ಯಕ್ರಮ ಮೀಟಿಂಗ್ ಇತ್ತು, ಆದ್ದರಿಂದ ಅವರು ಭಾಗಿಯಾಗಲಿಲ್ಲ. ನಾನಿವತ್ತು ಹರಪನಹಳ್ಳಿಗೆ ಜೋಡೆತ್ತಿನ ರೀತಿಯಲ್ಲಿ ಹರಪನಹಳ್ಳಿಗೆ ಬಂದು ನಮ್ಮ ಈ ಕಾರ್ಯಕ್ರಮ 2 ವರ್ಷದ ಕಾಂಗ್ರೆಸ್ ಸರ್ಕಾರದ ಸಾಧನೆಯ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಸಭೆಯಲ್ಲಿ ಪಾಲ್ಗೊಂಡು ನಾವೆಲ್ಲರೂ ಇದೇ ರೀತಿ ಸರ್ಕಾರದ ಇನ್ನೂ 3 ವರ್ಷದ ಕಾರ್ಯಕ್ರಮಗಳನ್ನು ಜನರಿಗೆ, ಎಲ್ಲ ನಮ್ಮ BPL card holders ಇರ್ತಾರಲ್ಲ, ಕಟ್ಟ ಕಡೆಯ ಬಡವರು, ಸಿದ್ದರಾಮಯ್ಯ ಅವರು ಯಾವಾಗಲೂ ಅದನ್ನೇ ಹೇಳ್ತಾರಲ್ಲ, ಈ ಸ್ಕೀಮ್ಸ್ನ ನಾವು ಅವ್ರಿಗೆ ಮುಟ್ಟಿಸಿ ನಮ್ಮ ಸಮಾಜದಲ್ಲಿ ಸಾಮಾಜಿಕ ನ್ಯಾಯದ ಹೋರಾಟಕ್ಕೆ ಒಂದು ಒಳ್ಳೆಯ ಚಾಲನೆಯನ್ನು ನಾವು ನಿರಂತರವಾಗಿ ಇನ್ನೂ 5 ವರ್ಷ ಕೊಡಬೇಕಾಗಿದೆ. ಇನ್ನೊಂದು ನಾನು ವಿಷಯ ಹೇಳಬೇಕಾಗಿದೆ. ಫಸ್ಟ್ ಟೈಮ್ 2023ರಲ್ಲಿ ಸರ್ಕಾರ ಫಾರ್ಮ್ ಆದಾಗ ಮಲ್ಲಿಕಾರ್ಜುನ ಅವ್ರದ್ದು ಇದು ಇತ್ತು, ವೋಟ್ ಟೇಕಿಂಗ್ ಸೆರೆಮನಿ. ಅವತ್ತಿನ ದಿನ ನಾನು ಹೋಗಿದ್ದೆ ಅಲ್ಲಿ. I think Lata Mallikarjun ಅವರು ಎಲ್ಲ MLAಗಳು ಕೂಡ ಬಂದಿದ್ದರು. ಅವತ್ತು ನಾನು ಅಲ್ಲಿ ಹೋದಾಗ ಫಸ್ಟ್ ಕ್ವೆಶನ್ ಮೀಡಿಯಾ ಅವ್ರು ಕೇಳಿದ್ದೇನು ಅಂದರೆ, ಗ್ಯಾರಂಟಿಗಳನ್ನು ಯಾವಾಗ ಜಾರಿಗೆ ತರ್ತಾರೆ ಅಂತ. ಈ ಗ್ಯಾರಂಟಿ 5 ವರ್ಷ ನಡೆಯುತ್ತಾ? ಸಾಕಷ್ಟು ಮೀಡಿಯಾದಲ್ಲಿ BJP ಸರ್ಕಾರದವರಲ್ಲಿ ಒಂದು ಕ್ವೆಶನ್ ಮಾರ್ಕ್ ಇತ್ತು. ಆದರೆ ನಮ್ಮ ಸರ್ಕಾರ ನುಡಿದಂತೆ ನಡೆಯುವ ಸರ್ಕಾರ. ಕೇವಲ ಒಂದು ತಿಂಗಳಲ್ಲಿ ಸರ್ಕಾರ ಫಾರ್ಮ್ ಆಗಿ 1ರಿಂದ 2 ತಿಂಗಳಲ್ಲಿ ಫಸ್ಟ್ ಗ್ಯಾರಂಟಿ ಯೋಜನೆನ, I think ಶಕ್ತಿ ಯೋಜನೆ ಫಸ್ಟ್ ಜಾರಿಗೆ ತಂದರು. ಅದಾದ ನಂತರ ಒಂದು ವರ್ಷದಲ್ಲೇ 5 ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಯಶಸ್ವಿಯಾಗಿ 2 ವರ್ಷ ಪೂರ್ಣಗೊಂಡಿದೆ. ಇದೇ ರೀತಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಶಾಸಕರು, ಆಮೇಲೆ ಸಚಿವರು ಒಂದು ಒಳ್ಳೆಯ ಪಾರದರ್ಶಕ ಆಡಳಿತವನ್ನು ಇಡೀ ಕರ್ನಾಟಕ ಜನತೆಗೆ ಕೊಟ್ಟು ಕರ್ನಾಟಕ ಮಾಡೆಲ್ನ ಇಡೀ ದೇಶದಲ್ಲಿ ವಿದೇಶದಲ್ಲಿ ನಾವು ಸಕ್ಸಸ್ಫುಲ್ ಮಾಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.